7 ಗಂಟೆಗೆ ಲೈವ್ ಬರ್ತೀನಿ ಅಂತ ಹೇಳಿದ್ದೀನಿ, ಬಟ್ ಬರೋಕ್ಕಾಗಲಿಲ್ಲ ಸ್ವಲ್ಪ.
ಅದಿಲ್ಲ ಅಂದ್ರೆ ನಮ್ಗೆ ಗ್ರೀಸ್ ಇಳಿಯಲ್ಲ.
ತುಂಬ ದಿನ ಆಯಿತು ಫೇಸ್ಬುಕ್ಕಿಗೆ ಬರದೆ. ಫೇಸ್ಬುಕ್ಕಲ್ಲಿ ಯಾರ ಕನೆಕ್ಟ್ ಗೊಂದಲಗಳನ್ನು ನೀವೆಲ್ಲ ಬಹುಶಃ ಗಮನಿಸಿರಬಹುದು ಅಂದ್ಕೋತೀನಿ ನಾನು.
ಹೇಳ್ರಪ್ಪ.
ವಸಂತ ಗಿಳಿಯಾರ ಬಂಧನ,
ನಿಮ್ಮ ಅಮ್ಮನ ಪಿಂಡ.
ಯಾರಿಗೂ ಸಮಸ್ಯೆ ಕೊಡೋದು ಬೇಡ ಅನ್ನೋ ಕಾರಣಕ್ಕೆ ನಾನು ಯಾವ ನನ್ನ ಸಂಪರ್ಕದಲ್ಲಿ ಸಹಜವಾಗಿ ಇದ್ದಂಥ ಯಾವ ನನ್ನ ಗೆಳೆಯರ ಜೊತೆಗೂ ನಾನು ಸದ್ಯಕ್ಕೆ ಸಂಪರ್ಕದಲ್ಲಿ ಇಲ್ಲ. ಒಂದು ಕೇಸನ್ನು ಹಾಕಿದ್ದಾರೆ.
Congratulation brother.
ಬರೀ ಒಂದು ಕೇಸು, ಒಂದು ವಿಚಾರಕ್ಕೆ ಕೇಸು, ಮತ್ತೆ ಅದರ ಹಿನ್ನೆಲೆ ಬಹಳ ದೊಡ್ಡದಿದೆ.
ಅಬ್ಬಬ್ಬಬ್ಬ, ಲ್ಯಾಟ್ರಿ, ಇನ್ಕಮ್ ಟ್ಯಾಕ್ಸ್.
ಅದ್ರ ಬಗ್ಗೆ ಎಲ್ಲ ನಿಮ್ಮ ಹತ್ರ ಹೇಳ್ತಾ ಮಾತಾಡೋಣ ಅಂತ ಹೇಳಿ ಈ ಲೈವಿಗೆ ನಾನು ಬಂದಿದ್ದೀನಿ. ಅಲ್ಲಿ ಫೇಸ್ಬುಕ್ಕಲ್ಲಿ ತುಂಬ ಜನ ಏನು ನಮ್ಮ ಸಹಜವಾದಂಥ ಸಾಂಪ್ರದಾಯಿಕ ವಿರೋಧಿಗಳು ಫೇಕನ್ನು ಕ್ರಿಯೇಟ್ ಮಾಡಿ ಕೇಸ್ ಹಾಕಿಸ್ಕೊಂಡಿದ್ದಾನೆ ಅಂತ ಹೇಳಿ ಬರಿತಾ ಇದ್ದಾರೆ. ಆದರೆ ಫೇಕನ್ನು ನಾನು ಕ್ರಿಯೇಟ್ ಮಾಡಿದ್ದಲ್ಲ, ಇದರ ಹಿಂದೆ ಒಂದು ಷಡ್ಯಂತ್ರ ನಡೆದಿದೆ.
ಏಯ್, ನೀನು ಯಾವನೇ ನೀನು? ಅದ್ ನೀ ಯಾವನ ಕೇಳಕ್ಕೆ?
ಇರುವಾಗ ಸೋಷಿಯಲ್ ಮೀಡಿಯಾವನ್ನು ನೋಡ್ತಾ ಇರುವಾಗ ಒಂದು ಮೆಸೇಜ್, ಒಂದು ಪೇಪರ್ ಕಟಿಂಗ್ಸ್ ಬರುತ್ತೆ. ಅದರಲ್ಲಿ ಹಿಂದೂಗಳ ಮತ ನಮಗೆ ಬೇಡ ಅಂತ ಹೇಳಿ ಸಿದ್ದರಾಮಯ್ಯ ಹೇಳಿದ್ದಾರೆ ಎನ್ನುವಂಥದ್ದು ಒಂದು ಹೆಡ್ಡಿಂಗು. ತುಂಬಾ ಜನ ನಮ್ಮ ಸೋಷಿಯಲ್ ಮೀಡಿಯಾದ ಆಕ್ಟಿವಿಸ್ಟ್ಗಳು ಅದನ್ನು ಶೇರ್ ಮಾಡಿದ್ರು. ಸೊ ನಾನು ಅದನ್ನು ಶೇರ್ ಮಾಡಿದೆ, ನಾನು ಅದನ್ನ ಡೌನ್ಲೋಡ್ ಮಾಡಿ ನಾನು ಅದನ್ನ ನನ್ನ ವಾಲಲ್ಲಿ ಹಾಕಿದೆ. ಹಾಕಿದ ಒಂದು ನಿಮಿಷಕ್ಕೆ ನನಗೆ ನಮ್ಮ ಅಜಿತ್ ಕಿರಾಡಿ ಅವರು ಫೋನ್ ಮಾಡಿದ್ರು, ಅದು ಬಹುಶಃ ಫೇಕ್ ಇರಬಹುದು ಅಂತೇಳಿ. ನಮ್ಮ ಪ್ರವೀಣ್ ಯಕ್ಷಿಮಠ್ ಫೋನ್ ಮಾಡಿದ್ರು. ಪ್ರವೀಣ್ ಯಕ್ಷಿಮಠ್ ಫೋನ್ ಮಾಡಿ ಅದು ಫೇಕ್ ಮಾರೆ ಅಂತ ನಾನು ಇಮಿಡಿಯೇಟ್ಲಿ ಅದನ್ನ ಡಿಲೀಟ್ ಮಾಡಿದೆ. ಬರೀ 3 ನಿಮಿಷ ನನ್ನ ವಾಲಲ್ಲಿ ಅದು ಇದ್ದಿರಬಹುದು.
Wait a minute.
ನಿಮಗೆ ಸರಿಯಾಗಿ ನೆನಪಿರಬಹುದು ಅನ್ಕೋತೀನಿ ನಾನು.
ಮುಂದ.
ಈ ಹಿಂದೆ ಸಂತೋಷ್ ಜಿ ಅವರ ಹೆಸರಲ್ಲಿ ಲಿಂಗಾಯತರ ಮತಗಳು ನಮಗೆ ಬೇಡ ಅಂತ ಹೇಳಿ ಸಂತೋಷ್ ಜಿ ಅವರು ಹೇಳಿದ್ದಾರೆ ಎನ್ನುವ ಒಂದು ಪೇಪರ್ ಕಟಿಂಗ್ ಬಂದಿತ್ತು. ಸೇಮ್ ಆಸ್ it is ಅದೇ ಪೇಪರ್ ಕಟಿಂಗು, ತಲೆಬರಹ ಚೇಂಜು, ಸಿದ್ದರಾಮಯ್ಯ ಅವರ ಫೋಟೋ ಹಾಕಿ ಆ ಸ್ಟೇಟ್ಮೆಂಟ್ ಅನ್ನು ಹಾಕಿದ್ದಾರೆ.
ನಾಚಿಕೆ ಆಗೋದಿಲ್ಲ ಈ ಥರ ಮಾತಾಡೋದಕ್ಕೆ? ರಬಿಶ್.
ನನ್ನ ಮೇಲೆ ಏಳೇಳು ಸೆಕ್ಷನ್ಗಳನ್ನು ಹಾಕ್ತಾರೆ, ನಾನ್ ಬೇಲೆಬಲ್ ಸೆಕ್ಷನ್.
ಈ ಒಂದು ಅದ್ಭುತವಾದ ಕ್ಷಣಕ್ಕೆ ಭಾರತವೇ ಸಾಕ್ಷಿಯಾಗಿದೆ.
ನನ್ನ ಮನೆಗೆ ಕಾಮಾಕ್ಷಿ ಪಾಳ್ಯದ ಪೊಲೀಸ್ ಠಾಣೆಯಿಂದ ಒಂದು ಪೊಲೀಸರ ತಂಡ ಬರುತ್ತೆ. ನನ್ನ ಮನೆಯ ನಮ್ಮ ಸಹೋದರರನ್ನ ಸಂಪರ್ಕ ಮಾಡ್ತಾರೆ. ಅದರ ನಂತರ ಮೊನ್ನೆ ಬಸವೇಶ್ವರ ನಗರ ಪೊಲೀಸ್ ಠಾಣೆಯ ಒಂದು ಟೀಮ್ ಬರುತ್ತೆ. ನನ್ನ ಆಫೀಸಿಗೆ ಒಂದು ಟೀಮ್ ಬರುತ್ತೆ. ನನ್ನ ಜೊತೆ ಕೆಲಸ ಮಾಡುವ ಹುಡುಗರನ್ನ ಇವರು ಎನ್ಕ್ವೈರಿ ಮಾಡ್ತಾರೆ. ನಾನು ಯಾರ್ಯಾರನ್ನ ಆ ಕೊನೆಯ ದಿನ ನಾನು ಸಂಪರ್ಕ ಮಾಡಿದ್ದೇನೆ, ಅವರು ಎಲ್ಲರನ್ನೂ ಕೂಡ ಇವರು ಎನ್ಕ್ವೈರಿ ಮಾಡ್ತಾರೆ, ಎಲ್ಲಿದ್ದಾರೆ ಹೇಳಿ ಅಂತೇಳಿ. ನನ್ನ ತಾಯಿಯನ್ನ ಬಂದು ಎನ್ಕ್ವೈರಿ ಮಾಡ್ತಾರೆ. ಒಂದು ರೀತಿ ಮಾನಸಿಕವಾದ ಹಿಂಸೆಯನ್ನ ಕೊಡುವ ರೀತಿ ಇವರು ಈ ಚುನಾವಣೆಯ ಸಂದರ್ಭದಲ್ಲಿ ಪೊಲೀಸರನ್ನ ಇವರು ಇಷ್ಟು ಬಳಸ್ಕೊಳ್ತಾ ಇದ್ದಾರೆ.
ಹೆಂಗೆ ಹೆಂಗಿದೆ ಓಪನಿಂಗ್ ಥ್ರಿಲ್ಲು?
ಆ ಕೇಸನ್ನ ಫೇಸ್ ಮಾಡ್ತೀನಿ. ಒಂದು ವೇಳೆ ಜೈಲಿಗೆ ಹೋಗ್ಬೇಕಾಗಿ ಬರುತ್ತಾ, ನಾನು ರೆಡಿ ಇದ್ದೀನಿ. ನನಗೆ ಅದರ ಬಗ್ಗೆ, ಯಾಕಂದ್ರೆ ನನ್ನ ಹೆಂಡತಿ ಹೇಳೋದಿಲ್ಲ, ಅಯ್ಯೋ ನನ್ನ ಗಂಡ ಜೈಲಿಗೆ ಹೋದ ಅಂತ ಹೇಳಿ ಹೆಂಡತಿ ಹೇಳೋದಿಲ್ಲ. ನನ್ನ ಮನೆಯವರಿಗೆ ಇದೆಲ್ಲ ಸಹಜವಾಗಿ ಅವರಿಗೆ ಅಭ್ಯಾಸ ಆಗ್ಬಿಟ್ಟಿದೆ.
ಇವರನ್ನ ನಾವು ನಂಬಲ್ಲ. ಇವ್ರಿಗೆ ಮಾನ ಮರ್ಯಾದೆ ಏನೂ ಇಲ್ಲ. ಇವರಿಗೆ ಮಾನ ಮರ್ಯಾದೆ ಏನೂ ಇಲ್ಲ ಇವರಿಗೆ.
ರಾಜೇಶ್ ನಮ್ಮ ಹೇಳ್ತಾ ಇದ್ದಾರೆ ಜೈಲಿನಿಂದ ಲೈವ್ ಮಾಡ್ತಾ ಇದ್ದಾರೆ ಅಂತ ಹೇಳಿ.
ಸಾರ್, ನೀವ್ಯಾಕೆ ಸರ್ ತಲೆ ಹಿಡ್ಕೊಂಡಿದ್ದೀರಾ? ಬೇರೆ ಯಾರ್ಯಾರು ತಲೆ ಹಿಡೀರಿ ಸರ್. ಏನಂದೆ? ಹೌದು ಸರ್, ಈ ಲೋಕದಲ್ಲಿ ಎರಡೇ ಬೆಸ್ಟ್ ಬಿಸ್ನೆಸ್ ಇರೋದು, ಒಂದು ತಲೆ ಹೊಡೆಯೋದು, ಇನ್ನೊಂದು ತಲೆ ಹಿಡಿಯೋದು. ನಿಮ್ ಮುಖ ನೋಡ್ರೆ ತಲೆ ಹೊಡೆಯೋರ್ ತರ ಕಾಣಲ್ಲ, ತಲೆ ಹಿಡೀರಿ.
ಯಾಕಂದ್ರೆ ಇವರಿಗೆ ನಿರೀಕ್ಷಣಾ ಜಾಮೀನು ಸಿಗಬಾರದು, ಹೆಂಗಾದ್ರೂ ಮಾಡಿ ಇವ್ರನ್ನ ನಾವು ಅರೆಸ್ಟ್ ಮಾಡಬೇಕು ಅನ್ನೋ ರೀತಿಯಲ್ಲಿ 5-6 ಪೊಲೀಸ್ ಠಾಣೆಯ ತಂಡಗಳು, ಇದನ್ನ ರಾಜ್ಯದ ಗೃಹ ಮಂತ್ರಿಗಳಿಗೆ ಇದನ್ನ ನೀವು ತಲುಪಿಸಬೇಕು. ನಮ್ಮ ಸಾರ್ವಜನಿಕ ಪೊಲೀಸ್ ವ್ಯವಸ್ಥೆಯನ್ನ, ನಮ್ಮ ಸಾರ್ವಜನಿಕ ಹಣವನ್ನು ಇವರು ಯಾವ ರೀತಿ ದುರುಪಯೋಗ ಪಡಿಸ್ಕೋತಾ ಇದ್ದಾರೆ ನೋಡಿ. ಈ ಎಲೆಕ್ಷನ್ ಟೈಮ್ನಲ್ಲಿ 5-6 ಪೊಲೀಸ್ ತಂಡಗಳನ್ನ ಮಾಡಿ ವಸಂತ ಗಿಳಿಯಾರನ್ನ ಬಂಧನ ಮಾಡಲಿಕ್ಕೆ 3-3 ತಂಡಗಳನ್ನ ಮಾಡಿ ಇವರು ಬೇರೆ ಬೇರೆ ಭಾಗಕ್ಕೆ ಕಳಿಸ್ಕೊಡ್ತಾ ಇದ್ದಾರೆ. ನನಗೆಲ್ಲ ಡೀಟೇಲ್ ಬರ್ತಾ ಇದೆ.
ಬರ್ತಾ ಇದೆ, ಬರ್ತಾ ಇದೆ, ಬರ್ತಾ ಇದೆ.
ಯಾವ ಬೋಳಿ ಮಗ ಹೇಳ್ದರಿ? ಏನ್ರಿ ಅದು ಮಾತಾಡೋದು? ಏನ್ ಮಾತಾಡ್ತಾರ್ರಿ? ಯಾವನ್ರಿ ಅವನು?